ಎಲ್ರಿಗೂ ನಮಸ್ಕಾರ. ನಾನು ಸೊಪ್ಪಿನ ಸಾರನ್ನು ನಾವು ಹೇಗೆ ಮಾಡ್ತೀವಿ ಅಂತ ಹೇಳಿ ತಿಳಿಸ್ಕೊಡ್ತೀನಿ. ಸೊಪ್ಪು ತುಂಬ ಫ್ರೆಶ್ ಆಗಿ ಚೆನ್ನಾಗಿದೆ, ದಂಟಿನ ಸೊಪ್ಪಿದು. ಇದನ್ನು ತೊಳೆದು ಕ್ಲೀನ್ ಮಾಡಿ ಇಟ್ಕೊಂಡಿದ್ದೀನಿ. ಜೊತೆಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಕೂಡ ಇಟ್ಕೊಂಡಿದ್ದೀನಿ. ಸ್ಟವ್ ಮೇಲೆ ಪಾತ್ರೆ ಇಟ್ಟು ಅದಕ್ಕೆ ನಾನು ಒಂದು ಚಿಕ್ಕ ಚೊಂಬಿನಲ್ಲಿ ಒಂದು ಚೊಂಬು ನೀರನ್ನು ಹಾಕ್ತಾಯಿದ್ದೀನಿ. ಆ ನೀರು ಕುದಿ ಬರೋವರೆಗೂ ನೀರನ್ನು ಚೆನ್ನಾಗಿ ಕುದಿಸ್ಬೇಕು. ನೀರು ತಣ್ಣಗಿದ್ದಾಗೆ ಸೊಪ್ಪನ್ನು ಹಾಕಬಾರ್ದು, ಸಾಂಬಾರು ಚೆನ್ನಾಗಿ ಬರೋದಿಲ್ಲ. ಇವಾಗ ನಾನು ಕೊತ್ತಂಬರಿ ಸೊಪ್ಪನ್ನ ಸ್ವಲ್ಪ ಹಾಕ್ಕೊಂಡಿದ್ದೀನಿ. ಕೊತ್ತಂಬರಿ ಸೊಪ್ಪು ಜಾಸ್ತಿ ಇತ್ತು ಆದ್ದರಿಂದ ನಾನು ಹಾಕ್ಕೊಂಡಿದ್ದೀನಿ. ಇಲ್ಲ ಅಂದ್ರೂ ಬರೀ ರುಬ್ಬೋದಕ್ಕೆ ಮಾತ್ರ ಹಾಕ್ಕೊಂಡ್ರೂ ಸಾಕಾಗುತ್ತೆ, ಸಾಂಬಾರಿಗೇನು ಹಾಕೋ ನೆಸೆಸಿಟಿ ಇರೋದಿಲ್ಲ. ನೋಡಿ, ಇವಾಗ ಸೊಪ್ಪನ್ನ ಹಾಕ್ತಾಯಿದ್ದೀನಿ. ನೋಡಿ, ಸೊಪ್ಪು ಎಷ್ಟು ಗ್ರೀನಿಶ್ ಆಗಿ ಎಷ್ಟು ಚೆನ್ನಾಗಿದೆ. ಸಂತೆಯಿಂದ ನಮ್ಮ ಮಾವ ತೊಗೊಂಬಂದಿದ್ರು, ತುಂಬ ಫ್ರೆಶ್ ಆಗಿದೆ. ನೋಡಿ, ಈ ಸೊಪ್ಪು ಫುಲ್ ತಪ್ಪಲೆಗೆ ತುಂಬ ಜಾಸ್ತಿ ಇದೆ ಅಂತ ಕಾಣಿಸ್ತಾ ಇದೆ. ಬಟ್ ಇದು ಬೇಯ್ತಾ ಬೇಯ್ತಾ ಸೊಪ್ಪೆಲ್ಲ ತುಂಬ ಸಾಫ್ಟ್ ಆಗುತ್ತಲ್ವ, ಒಳಗಡೆ ಹೋಗುತ್ತೆ, ನೀರು ಆಚೆ ಬರುತ್ತೆ. ಹಾಗಾಗಿ ನಾನು ಆ ಚಿಕ್ಕ ಪಾತ್ರೆ ಇಟ್ಕೊಂಡು ಅದಕ್ಕೇ ಹಾಕ್ತಾಯಿದ್ದೀನಿ. ನೋಡಿ, ಎಷ್ಟು ಸೊಪ್ಪು ಆ ಪಾತ್ರೆ ಒಳಗಡೆ ನೀರು ಬಿಸಿ ಆಗ್ತಾ ಆಗ್ತಾ ಸೊಪ್ಪೆಲ್ಲ ಒಳಗಡೆ ಹೋಗುತ್ತೆ. ಈ ಥರ ಸೌಟಿಂದ ಪ್ರೆಸ್ ಮಾಡಿದ್ರೆ ಸೊಪ್ಪೆಲ್ಲ ಫುಲ್ ಒಳಗಡೆ ಹೋಗ್ಬಿಡುತ್ತೆ. ನೋಡಿ, ನಾನು ಇಬ್ಬರಿಗೆ ಸಾಂಬಾರು ಮಾಡ್ತಾ ಇರೋದ್ರಿಂದ ಇಲ್ಲಿ ನಾನು ಹಸಿಮೆಣ್ಸಿನ್ಕಾಯಿನ ಮೂರು ಮಾತ್ರ ತಗೋತಾ ಇದ್ದೀನಿ. ಸೊ ನೀವು ಎಷ್ಟು ಸಾಂಬಾರು ಬೇಕೋ ಅದ್ರ ಮೇಲೆ ನೀವು ಮೆಣಸಿನ್ಕಾಯಿನ ಹಾಕ್ಕೋಬೇಕು. ಮತ್ತು ಇದಕ್ಕೆ ನಾನು ಸ್ವಲ್ಪ ಮೆಣಸಿನ ಪುಡಿನ ಇವಾಗ ಹಾಕ್ತಾಯಿದ್ದೀನಿ. ಮೆಣಸು ಅಥವಾ ಮೆಣಸು ಪುಡಿ ಯಾವುದಾದ್ರೂ ಹಾಕೋಬೋದು. ಯಾಕೆಂದರೆ ಕೆಲವೊಂದು ಸಾರಿ ಸೊಪ್ಪು ಕಹಿ ಬರುತ್ತೆ. ಈ ಮೆಣಸು ಹಾಕೋದ್ರಿಂದ ಕಹಿ ಹೋಗಿ ಕಹಿ ವಾಸನೆ ಎಲ್ಲ ಹೋಗಿ ಸ ತುಂಬ ಚೆನ್ನಾಗಾಗುತ್ತೆ ಟೇಸ್ಟ್. ಅದಕ್ಕೋಸ್ಕರ ಸ್ವಲ್ಪ ಮೆಣಸು ಹಾಕಬೇಕು. ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು, ಉಪ್ಪನ್ನು ಸ್ವಲ್ಪ ಕಮ್ಮಿನೇ ಹಾಕೋಬೇಕು. ಏಕೆಂದರೆ ನಾವಿಲ್ಲಿ ನೀರನ್ನು ಕೂಡ ಸ್ವಲ್ಪ ಹಾಕಿರ್ತೀವಿ, ಬರೀ ಸೊಪ್ಪು ಸ್ವಲ್ಪನೇ ಆಗುತ್ತೆ ಬೆಂದಮೇಲೆ. ಅದಕ್ಕೋಸ್ಕರ ನಾವು ಉಪ್ಪನ್ನು ಸ್ವಲ್ಪನೇ ಹಾಕೋಬೇಕು. ನೋಡಿ, ಆಗಲೇ ಎಷ್ಟು ಕಮ್ಮಿ ಇತ್ತು ನೀರು, ಸೊಪ್ಪು ಪಾತ್ರೆ ತುಂಬ ಕಾಣಿಸ್ತಾ ಇತ್ತು. ನೋಡಿ, ಬೇಯ್ತಾ ಬೇಯ್ತಾ ಸೊಪ್ಪೆಲ್ಲ ಫುಲ್ಲು ಒಳಗಡೆ ಹೋಗಿದೆ. ಒಂದು ಪ್ಲೇಟ್ ಮುಚ್ಚಿ ಹಾಗೆ ಬೇಯೋದಕ್ಕೆ ಬಿಟ್ಬಿಡ್ತೀನಿ. ನೋಡಿ, ಎಷ್ಟು ಚೆನ್ನಾಗಿ ಕುದೀತಾ ಇದೆ ಸೊಪ್ಪು, ಬೇಯ್ತಾ ಇರೋ ವಾಸನೆ ಘಮ ಘಮ ಅಂತ ಬರ್ತಾ ಇದೆ. ನೋಡಿ, ಹಿಂದೆ ಎಲ್ಲ ಮೆಣಸಿನ್ಕಾಯಿನ ಜಾಸ್ತಿ ಹಾಕುವಾಗ ಒಂದು ತೆಂಗಿನ ಗರಿ ಇರುತ್ತೆ, ಕಡ್ಡಿಗೆ ಚುಚ್ಬಿಟ್ಟು ಹಾಕ್ತಾಯಿದ್ರು, ಹುಡ್ಕೋದಕ್ಕೆ ಕಷ್ಟ ಆಗುತ್ತೆ ಅಂತ. ಬಟ್ ನಾನಿಲ್ಲಿ ಮೂರು ಮಾತ್ರ ಹಾಕಿರೋದ್ರಿಂದ ಈಸಿಯಾಗಿ ತೊಗೋಬೋದು. ಅದಕ್ಕೋಸ್ಕರ ನಾನು ಕಡ್ಡಿಗೇನೂ ಹಾಕಿಲ್ಲ, ಹಾಗೆ ಹಾಕಿದ್ದೀನಿ. ನೋಡಿ, ಹುಡ್ಕೋದಕ್ಕೆ ನನಗೂ ಸ್ವಲ್ಪ ಕಷ್ಟ ಆಗ್ತಿದೆ. ಸೊಪ್ಪನ್ನೆಲ್ಲ ತಿರುಗಿಸಿ ತಿರುಗಿಸಿ ತೆಗಿತಾ ಇದ್ದೀನಿ. ಇವಾಗ ಸೊಪ್ಪು ಕೂಡ ಚೆನ್ನಾಗಿ ಬೆಂದಿದೆ, ಮೆಣಸಿನ್ಕಾಯಿನೂ ಕೂಡ ಬೆಂದಿದೆ. ಆ ಮೂರನೇ ಮೆಣಸಿನ್ಕಾಯಿ ಸಿಗ್ತಾನೆ ಇಲ್ಲ, ಹುಡುಕ್ತಾ ಇದ್ದೀನಿ. ಅದಕ್ಕೆ ದೊಡ್ಡವರು ಏನೇ ಮಾಡಿದ್ರು ಅದಕ್ಕೆ ಒಂದು ಅರ್ಥ ಇರುತ್ತೆ ಅಂತ ಹೇಳೋದು. ನೋಡಿ, ಇವಾಗ ಮೂರು ಮೆಣಸಿನ್ಕಾಯಿ ಕೂಡ ಸಿಕ್ಕಿದೆ. ಅದು ಮೂರನ್ನು ಕೂಡ ನಾನು ಮಿಕ್ಸಿ ಜಾರ್ನಲ್ಲಿ ಹಾಕ್ಕೊಂಡಿದ್ದೀನಿ. ಇವಾಗ ಮತ್ತೆ ಇನ್ನೇನು ಬೇಕು ಸಾ ಈ ಸಾರು ಮಾಡೋದಕ್ಕೆ ಅಂದರೆ ಸ್ವಲ್ಪನೇ ಸ್ವಲ್ಪ ಹುಣಸೆಹಣ್ಣು, ಮತ್ತು ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಮತ್ತು ಎರಡೇ ಎರಡು ಬೆಳ್ಳುಳ್ಳಿ. ನಾನು ಇಬ್ಬರಿಗೆ ಸಾಂಬಾರು ಮಾಡ್ತಾ ಇರೋದ್ರಿಂದ ಸ್ವಲ್ಪನೇ ತೊಗೊಂಡಿದ್ದೀನಿ. ಸ್ವಲ್ಪ ಜೀರಿಗೆ, ಸ್ವ ಒಂದೆರಡು ಕಾಳು ಮೆಣಸು, ಮತ್ತು ಸೊ ಎರಡೇ ಎರಡು ಬೆಳ್ಳುಳ್ಳಿ ಹೆಸಲನ್ನು ತೊಗೊಂಡಿದ್ದೀನಿ. ನೋಡಿ, ಇವಾಗ ಸೊಪ್ಪು ತುಂಬ ಚೆನ್ನಾಗಿ ಬೆಂದಿದೆ. ಇದನ್ನು ಕೂಡ ನಾನು ಗ್ರೈಂಡ್ ಮಾಡೋದಕ್ಕೆ ಸ್ವಲ್ಪ ತಣ್ಣಗಾಗೋದಕ್ಕೆ ಎತ್ತಿಟ್ಕೋತಾ ಇದ್ದೀನಿ. ನಾನು ಇಬ್ಬರಿಗೆ ಸಾಂಬಾರು ಮಾಡ್ತಾ ಇರೋದ್ರಿಂದ ಸ್ವಲ್ಪನೇ ಸಾಂಬಾರನ್ನು ಮಾಡ್ತಾಯಿದ್ದೀನಿ. ಇದು ಕಿಟಕಿಗೆ ಇಟ್ಟಿದ್ದೀನಿ ನಾನು, ಸೊಪ್ಪು ತಣ್ಣಗಾಗಲಿ ಅಂತ.
ನೋಡಿ, ಈಗ ಸೊಪ್ಪು ತಣ್ಣಗಾಗಿದೆ. ಈ ಸೊಪ್ಪನ್ನು ಕೂಡ ಮಿಕ್ಸಿ ಜಾರ್ನಲ್ಲಿ ಹಾಕ್ಕೊಂಡು ರುಬ್ತಾ ಇದ್ದೀನಿ. ನಾನು ಈ ಗ್ರೈಂಡ್ ಮಾಡೋದಕ್ಕೂ ಕೂಡ ಬೇರೆ ನೀರು ಹಾಕ್ಕೊಂಡಿಲ್ಲ. ನಾನು ಏನು ಚೆಂಬಲ್ಲಿ ನೀರು ಹಾಕಿದ್ದೆ ಅದರಲ್ಲೇ ತುಂಬ ನೀರಿದೆ, ಅದನ್ನೇ ಹಾಕ್ಕೊಂಡು ನಾನಿಲ್ಲಿ ಗ್ರೈಂಡ್ ಮಾಡಿ ಇಟ್ಕೊಂಡಿದ್ದೀನಿ. ಈಗ ಸಾಂಬಾರು ಕೂಡ ಎಕ್ಸ್ಟ್ರಾ ಬೇರೆ ನೀರನ್ನು ಹಾಕೋ ನೆಸೆಸಿಟಿ ಇರೋದಿಲ್ಲ. ಆ ಸ ನೀರೇನಿದೆ ಅದನ್ನು ನಾವು ಸಪ್ರಸ ಅಂತ ಹೇಳಿ ಕರಿತೀವಿ. ಸೊ ಈ ನೀರನ್ನು, ಸೊಪ್ಪನ್ನು ಬೇಯಿಸಿರೋ ನೀರನ್ನೇ ಹಾಕ್ಕೊಂಡು ನಮಗೆ ಯಾವ ಹದಕ್ಕೆ ಬೇಕು, ಸಾಂಬಾರು ಗಟ್ಟಿ ಬೇಕಾ ಅಥವಾ ತೆಳುವಾಗಿ ಬೇಕಾ, ಅದಕ್ಕೆ ಅದು ಆ ನೀರನ್ನೇ ಯೂಸ್ ಮಾಡಿಕೊಂಡು ನಾವು ಸಾಂಬಾರನ್ನು ರೆಡಿ ಮಾಡ್ಕೋಬೇಕು. ನೋಡಿ, ನಾನು ಸ್ವಲ್ಪ ಮಾಡೋಣ ಅಂದ್ಕೊಂಡೇ ಮಾಡಿದೆ, ಆದರೂ ಕೂಡ ಸಾಂಬಾರು ಜಾಸ್ತಿ ಆಗ್ತಾಯಿದೆ, ತುಂಬ ಗಟ್ಟಿ ಇದೆ. ಇನ್ನು ಸ್ವಲ್ಪ ನಾನು ಸಪ್ರಸವನ್ನು ಹಾಕ್ತಾಯಿದ್ದೀನಿ. ನೋಡಿ, ಈಗ ಸಾಂಬಾರು ರೆಡಿಯಾಗಿದೆ. ಇವಾಗ ನಮ್ಮ ಮಾಮಂಗೆ ಊಟ ಕೊಡೋದಕ್ಕೆ ರೆಡಿ ಮಾಡ್ತಾಯಿದ್ದೀನಿ. ಸಾಂಬಾರನ್ನ ನಾವು ಮತ್ತೆ ಏನು ಬೇಯಿಸೋ ನೆಸೆಸಿಟಿ ಇರೋದಿಲ್ಲ, ಆದ್ದರಿಂದ ಬಿಸಿಯಾಗಿದ್ದಾಗ ಇವಾಗಲೇ ಊಟ ಮಾಡಿಬಿಟ್ರೆ ತುಂಬ ಟೇಸ್ಟಿಯಾಗಿರುತ್ತೆ. ನೋಡಿ, ಎರಡು ಮುದ್ದೆ ಕೂಡ ಮಾಡಿಟ್ಕೊಂಡಿದ್ದೀನಿ. ಈಗ ಸಾಂಬಾರು ರೆಡಿಯಾಗಿದೆ. ಈಗ ಸಾಂಬಾರು ಸೊಪ್ಪಿನ ಸಾರು ತುಂಬ ಚೆನ್ನಾಗಿರುತ್ತೆ. ಬಿಸಿ ಬಿಸಿ ಮುದ್ದೆಗೆ ಊಟ ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ. Thank you for watching video.